ಮತ್ತು ಈದ್ ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಪೂರ್ವ ತಯಾರಿಯನ್ನು ನಾವು ಮಾಡಿಕೊಂಡಿದ್ದೀವಿ ಮುಖ್ಯವಾಗಿ ನಾಗಮಂಗಲ ಪಟ್ಟಣದಲ್ಲಿ ಒಂಬತ್ತನೇ ದಿನ ಸಾಮೂಹಿಕ ಗಣೇಶ ವಿಸರ್ಜನೆ ಮತ್ತು ದಿನಾಂಕ ಐದನೇ ತಾರೀಕು ಈದ್ ಮಿಲಾದ್ ಹಬ್ಬ ಮತ್ತು ಅದರ ನಂತರದಲ್ಲಿ ಅನೇಕ ಗಣೇಶ ವಿಸರ್ಜನೆಗಳು ಈ ಒಂದು ನಾಗಮಂಗಲ ಪಟ್ಟಣದಲ್ಲಿ ನಡೀತಾ ಇರೋದರಿಂದ ಅದಕ್ಕೆ ಪೊಲೀಸ್ ಇಲಾಖೆಯಿಂದ ಸೂಕ್ತ ಭದ್ರತೆ ಮತ್ತು ತಯಾರಿಯನ್ನು ನಾವು ಮಾಡಿಕೊಂಡಿದ್ವಿ ಅದರ ಒಂದು ಭಾಗವಾಗಿ ಇವತ್ತು ನಾಗಮಂಗಲ ಪಟ್ಟಣದಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಮತ್ತು ಹೋಮ್ ಗಾರ್ಡ್ ಸಿಬ್ಬಂದಿಯವರು ಕೆ ಎಸ್ ಆರ್ ಪಿ ಕೆ ಆರ್ ಸೇರಿಕೊಂಡು ರೂಟ್ ಮಾರ್ಚನ್ನು ಮಾಡಿದ್ದೀವಿ ಮುಖ್ಯವಾಗಿ ಈ ಒಂದು ರೂಟ್ ಮಾರ್ಚ್ ಈ ಸೌಮಿಕೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಮಂಡ್ಯ ನಗರದ ಪ್ರಮುಖ ಬೀದಿಗಳಲ್ಲಿ ಅದರಲ್ಲಿ ಮುಖ್ಯವಾಗಿ ನಾಗಮಗಳ ಪಟ್ಟಣದಲ್ಲಿ ಮುಖ್ಯವಾಗಿ ಏನು ಸೂಕ್ಷ್ಮ ಪ್ರದೇಶಗಳಂತೆ ನಾವು ಕೆಲವೊಂದು ಗುರುತಿಸಿದ್ವಿ ಆ ಒಂದು ಪ್ರದೇಶಗಳಲ್ಲಿ ಎಲ್ಲ ಕಡೆ ನಾವು ರೂಟ್ ಮಾರ್ಚನ್ನು ಮಾಡಿದ್ದೀವಿ ಮುಖ್ಯವಾಗಿ ಇದರ ಒಂದು ಉದ್ದೇಶ ಏನಂತಂತಂದರೆ ಜನರಲ್ಲಿ ಒಂದು ವಿಶ್ವಾಸ ಮೂಡಿಸುವುದು ಮತ್ತು ಪೊಲೀಸ್ ಯಾವ ರೀತಿ ತಯಾರಿಯನ್ನು ಮಾಡಿಕೊಂಡಿದೆ ಮತ್ತು ಯಾವುದೇ ಒಂದು ಭಯ ಇಲ್ಲದೆ ತಮ್ಮ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಡುವುದು ನಮ್ಮ ಇಲಾಖೆಯ ಜವಾಬ್ದಾರಿ ಆ ಒಂದು ಉದ್ದೇಶದಿಂದ ಈ ಒಂದು ರೂಟ್ ಮಾರ್ಚನ್ನು ಮಾಡಿದಿರಿ ಮುಂದಿನ ದಿನಗಳಲ್ಲಿ ಸಹಿತ ಇದೇ ರೀತಿ ರೂಟ್ ಮಾರ್ಚನ್ನು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಇರ್ಬೋದು ಮಂಡ್ಯ ಇರ್ಬೋದು ಅಲ್ಲಿ ಸಹಿತ ನಾವು ಮಾಡ್ತೀವಿ ಒಟ್ಟಾರಿಯಾಗಿ ಈ ವರ್ಷದ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮತ್ತು ಈದ್ ಮಿಲಾದ ಸಂದರ್ಭದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ ಅದಕ್ಕೆ ಸಾರ್ವಜನಿಕರು ಸಹಿತ ಸಹಕರಿಸಬೇಕು ಮತ್ತು ತಮ್ಮ ಹಬ್ಬದ ಆಚರಣೆಯ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಏನೇನು ಸಹಕಾರ ಕೊಡಬೇಕು ಎಲ್ಲ ರೀತಿಯಿಂದ ನಮ್ಮ ಇಲಾಖೆಯ ಸಹಕಾರ ಅವ್ರಿಗೆ ಇರ್ತದೆ ಅಂತೇಳಿ ನಾನ್ ತಿಳ್ಕೊಂಡಿದ್ದೇನೆ ಗಲಾಟೆ ಕಳೆದ ವರ್ಷ ಏನೋ ಗಲಾಟೆ ಆಗಿತ್ತು ಆ ಒಂದು ಸಂದರ್ಭದಲ್ಲಿ ನಾವು ಐವತ್ತೈದು ಜನರನ್ನ ಅರೆಸ್ಟ್ ಮಾಡಿದ್ವಿ ಒಟ್ಟು ಇಪ್ಪತ್ನಾಲ್ಕು ಪ್ರಕರಣಗಳನ್ನ ದಾಖಲು ಮಾಡಿತ್ತು ಆ ಎಲ್ಲ ಪ್ರಕರಣಗಳಲ್ಲಿ ತನಿಖೆ ಮುಗಿದು ಈಗಾಗಲೇ ಚಾರ್ಜ್ ಶೀಟನ್ನು ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ ಸುಮಾರು ನೂರ ಎಂಬತ್ತೊಂಬತ್ತು ಜನದ ಮೇಲೆ ಪ್ರಕರಣಗಳು ದಾಖಲಾಗಿತ್ತು ಆ ಎಲ್ಲ ಜನರ ಮೇಲೆ ನಾವು ಆ ಮುಂಜಾಗ್ರತಾ ಕ್ರಮವನ್ನು ಅನುಸರಿಸ್ತಾ ಇದ್ವಿ ಮತ್ತು ಅವರ ಮೇಲೆ ಒಂದು ಅವ್ರು ಏನಾದರೂ ಮತ್ತೆ ಈ ಥರ ಹಬ್ಬದ ಸಂದರ್ಭದಲ್ಲಿ ಏನಾದರೂ ಅಹಿತಕರ ಘಟನೆ ನಡ್ಲಿಕ್ಕೆ ನಡೆಸಲಿಕ್ಕೆ ಏನಾದರೂ ತಯಾರಿ ಮಾಡ್ತಾ ಇದ್ದೆ ಅಂಥವ್ರ ಮೇಲೆ ನಾವು ಅವರ ಬೆಳವಣಿಗೆಗಳ ಮೇಲೆ ಅವರ ಚಟುವಟಿಕೆಗಳ ಮೇಲೆ ನಾವು ಅಧ್ಯಯನ ಕಣ್ಣನ್ನು ಎತ್ತಿದ್ದೀವಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯುವಂತೆ ನಡೆಯದಂತೆ ನಮ್ಮ ಇಲಾಖೆಯಿಂದ ಎಲ್ಲ ರೀತಿಯಿಂದ ಕ್ರಮಗಳನ್ನು ನಾವು ಇರ್ತೇವೆ ಅವಕಾಶ ಇಲ್ಲ ಅಂತೇಳಿ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ ಸಣ್ಣ ಬಾಕ್ಸ್ನಲ್ಲಿ ಇಟ್ಕೊಂಡು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಅದಕ್ಕೆ ಏನು ಡಿಸ್ಪಲ್ಸನ್ನು ಫಿಕ್ಸ್ ಮಾಡಿದ್ದಾರೆ ಮತ್ತು ರಾತ್ರಿ ವೇಳೆಯಲ್ಲಿ ಎಷ್ಟಿರಬೇಕು ಡೇ ಟೈಮ್ನಲ್ಲಿ ಎಷ್ಟಿರ್ಬೇಕು ಜನವಸತಿ ಪ್ರದೇಶದಲ್ಲಿ ಎಷ್ಟಿರ್ಬೇಕು ಅಂತೇಳಿ ಈಗಾಗಲೇ ಕ್ಲಿಯರ್ ಕಟ್ ಗೈಡ್ಲೈನ್ಸ್ ಇದೆ ಆ ಪೊಲ್ಯೂಷನ್ ಕಂಟ್ರೋಲ್ ದವರು ಸಹಿತ ಈ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅದರ ಒಂದು ನಿಟ್ಟಿನಲ್ಲಿ ಯಾರು ಅದರ ಉಲ್ಲಂಘನೆ ಆಗ ಆಗದಂತೆ ಯಾರು ಸೌಂಡ್ ಬಾಕ್ಸ್ ಅನ್ನು ಇಟ್ಕೊಂಡು ಮಾಡ್ತಾರೆ ಅಂತ ಮಾತ್ರ ಅನುಮತಿ ಇದೆ ಯಾವುದೇ ಕಾರಣಕ್ಕೆ ದೊಡ್ಡ ಪ್ರಮಾಣದ ಡಿಜೆಗಳಿಗೆ ಅವಕಾಶ ಇಲ್ಲ ಅಂತ ಹೇಳಿ ನಾವು ಈಗಾಗಲೇ ಥ್ಯಾಂಕ್ ಯು